ಹೌದು, ನಿಮಗೆಲ್ಲ ತಮ್ನಿಲ್ ನೋಡಿ ಗೊತ್ತಾಗಿರ್ಬೋದು ಏನಪ್ಪ ಅದು ಶಾಕು, ಗಿಲ್ಲಿ ಯಾಕೆ ಶಾಕ್ ಪಟ್ಟರು ಎಲ್ಲನೂ ಕೂಡ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ತದನಂತರ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಪ್ರೀವಿಯಸ್ ವಿಡಿಯೋಗಳಲ್ಲಿ ಗಿಲ್ಲಿ, ಕಾವ್ಯ ಮತ್ತು ರಕ್ಷಿತಾ ಹೆಸರು ಜಾಸ್ತಿ ಬರ್ತಾ ಇದೆ. ಹೌದು ಗೈಸ್, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಮನೆ ಮಂದಿಯ ಎಲ್ಲ ಸೂಟ್ಕೇಸ್ಗಳಿಗೂ ಕೂಡ ಅವರ ಬಟ್ಟೆಯನ್ನು ತುಂಬಿ ಬಿಗ್ ಬಾಸ್ನ ಮುಖ್ಯ ದ್ವಾರ ಏನಿದೆ ಅಲ್ಲಿ ಲೈನಾಗಿ ನಿಂತ್ಕೋಬೇಕು ಅಂತ ಬಿಗ್ ಬಾಸ್ ಅವರು ಆರ್ಡ್ರ್ ಮಾಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ದು ಯಾರು ಒಬ್ಬರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂದರೆ ಗಿಲ್ಲಿಗೆ ಹೊಡೆದಂತಹ ರಿಷಾ ಏನಿದ್ದಾರೆ ಅವರು ಮನೆಯಿಂದ ಹೊರಗಡೆ ಹೋಗೋ ಸಾಧ್ಯತೆ ತುಂಬಾ ಇದೆ. ಆದ್ದರಿಂದ ಬಿಗ್ ಬಾಸ್ ಅವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ತುಂಬಾ ಅಂದ್ಕೊಂಡಿದ್ದು. ಮನೆ ಮಂದಿನೂ ಕೂಡ ಅದೇ ಭಯಪಟ್ಟಿದ್ರು, ಯಾರು ಒಬ್ಬರು ಹೋಗ್ತಾರೆ, ರಿಷಾನಾದರೂ ಹೋಗ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಕಿಚ್ಚರ್ ಅವರು ಹೇಳಿದ ಹಾಗೆ ಡ್ರೆಸ್ ಕೋಡ್ ಏನು ನಡೀತಾ ಇದೆ, ಹೊರಗಡೆ ಸಿಗ್ನಲ್ಗಳು ಏನು ಬರ್ತಾ ಇದೆ, ಅದನ್ನ ತಡೆಯೋಕ್ಕೋಸ್ಕರ ಮನೆ ಮಂದಿ ಬಟ್ಟೆನ ಈ ಒಂದಿಷ್ಟು ಬಟ್ಟೆನ ಮಾತ್ರ ಇಟ್ಕೋಬೇಕು ಅಂತ ಹೇಳಿ ಇನ್ನು ಬಾಕಿ ಬಟ್ಟೆಯನ್ನು ಕೂಡ ಪ್ಯಾಕ್ ಮಾಡಬೇಕು ಅಂತ ಹೇಳಿ ಪ್ಯಾಕ್ ಮಾಡಿಸಿ ಅವರ ಬಟ್ಟೆನ ಇಸ್ಕೊಂಡಿದ್ದಾರೆ. ಸೊ ಆ ಒಂದು ಬಟ್ಟೆ ಎಲ್ಲವನ್ನು ಕೂಡ ಚೆಕ್ಕಿಂಗ್ ಎಲ್ಲ ಆದ ನಂತರ ಮತ್ತೆ ಅವ್ರಿಗೆ ಹಿಂತಿರುಗುತ್ತೆ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಬಟ್ ಆದರೆ ಇನ್ನೂ ಕೂಡ ಮುಖ್ಯ ದ್ವಾರ ಕ್ಲೋಸ್ ಆಗಿಲ್ಲ. ಇದರ ಅರ್ಥ ವಾರ ಪೂರ್ತಿ ಅದು ಓಪನ್ ಇರುತ್ತೆ ಅಂತ ಅರ್ಥ ಬರ್ತಾ ಇದೆ. ಸೊ ಈ ಒಂದು ವಾರ ಪೂರ ಅಂದರೆ ಈ ಒಂದು ಎಂಡ್ ಏನಿದೆ, ವಾರದ ಎಂಡಲ್ಲಿ ಯಾರು ಹೋಗ್ಬೋದು ಅಥವಾ ಕಿಚ್ಚರವರು ಏನು ವಾರದ ಪಂಚಾಯತಿಗೆ ಬರ್ತಾರೆ ಅವಾಗ ಸ್ಟಾರ್ಟಿಂಗಿಗೆ ಒಬ್ರನ್ನ ಕಳಿಸ್ಬೋದು ಅಂತ ತುಂಬಾ ಅಪ್ಡೇಟ್ಗಳು ಬರ್ತಾ ಇದೆ. ನಂತರ ಇವತ್ತಿನ ಒಂದು ಎಪಿಸೋಡ್ ಹೇಳೋದು ಬದಲು ನಿನ್ನೆ ಒಂದು ಎಪಿಸೋಡ್ನಲ್ಲಿ ಸಾಕಷ್ಟು ರೂಲ್ಸ್ಗಳು ಬ್ರೇಕ್ ಆಗಿದ್ದಾವೆ. ನಿನ್ನೆ ಒಂದು ಎಪಿಸೋಡ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದೆಲ್ಲನೂ ಕೂಡ ವಾರದ ಅಂತ್ಯದಲ್ಲಿ ಕಿಚ್ಚರವರು ಮಾತಾಡ್ತಾರೆ ಅಂತ ಅವರೇ ಕೂಡ ಮೆನ್ಷನ್ ಮಾಡಿದ್ದಾರೆ. ಮನೆ ಮಂದಿಗೆಲ್ಲ ಕ್ಲಾಸ್ ತಗೊಳ್ಳೋದಂತೂ ಕಿಚ್ಚ ಗ್ಯಾರಂಟಿ ಅಂತಲೇ ಹೇಳ್ಬೋದು. ನಂತರ ಇವತ್ತು ಬೆಳಗ್ಗೆ ಮನೆ ಮಂದಿ ಎಲ್ಲರೂ ಕೂಡ ಮಲಗಿರ್ತಾರೆ. ಸೊ ಸ್ವಲ್ಪ ಜನ ಮುಂಚೆನೇ ಎದ್ದು ಸ್ನಾನ ಎಲ್ಲ ಮಾಡಿರ್ತಾರೆ. ನಂತರ ಬಿಗ್ ಬಾಸ್ ಅವರು ಸಾಂಗ್ ಹಾಕಿ ಮನೆ ಮಂದಿ ಎಲ್ಲರನ್ನೂ ಕೂಡ ಏಳಿಸ್ತಾರೆ. ಮನೆ ಮಂದಿ ಎಲ್ಲರೂ ಕೂಡ ಒಳ್ಳೆ ಜೋಶಿಂದ, ಒಳ್ಳೆ ಎನರ್ಜಿಯಿಂದ ಎಲ್ಲರೂ ಕೂಡ ತುಂಬಾ ಸಂತೋಷದಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನಂತರ ಬಿಗ್ ಬಾಸ್ ಅವರು ಒಂದು ಬೋರ್ಡ್ನ ಇಟ್ಟಿದ್ದಾರೆ. ಅಂದರೆ ಈ ಒಂದು BBK college ಟೈಮ್ನಲ್ಲಿ ಏನು ಒಂದು ಬೋರ್ಡ್ ಇಟ್ಟಿರೋ ಆ ಬೋರ್ಡ್ನ ಮತ್ತೆ ಬಿಗ್ ಬಾಸ್ ಅವರು ಇಟ್ಟಿದ್ದಾರೆ. ಆ ಬೋರ್ಡ್ ಮೇಲೆ ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನ ಬರೆದು ಮನೆ ಮಂದಿಗೆಲ್ಲರೂ ಕೂಡ ಒಂದು ರೀತಿ ಶಾಕ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅದು ಏನಪ್ಪ ಪಾಯಿಂಟ್ಸು, ಯಾಕೆ ಮನೆ ಮಂದಿ ಎಲ್ಲ ಶಾಕ್ ಆದರು ಅಂತ ಅಂದರೆ, ಹೌದು ಗೈಸ್, ಇವತ್ತು ಏನು ಒಂದು ಫ್ಯಾಮಿಲಿ ಒಂದು ಸಪೋರ್ಟ್ ಸಿಗುತ್ತೆ, ಆ ಒಂದು ಸಪೋರ್ಟ್ನ ಅವ್ರಿಗೆ ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಈ ರೀತಿ ನಿಮಗೆ ನಿಮ್ಮ ಫ್ಯಾಮಿಲಿ ಒಂದು ಸಪೋರ್ಟ್ನ ಒಂದು ಇಂಡೈರೆಕ್ಟ್ ಸಿಗುತ್ತೆ ಅಂತ. ಮನೆ ಮಂದಿ ಎಲ್ಲರೂ ಕೂಡ ಆ ಒಂದು ಬೋರ್ಡ್ ಮೇಲಿರುವಂತಹ ಏನು ಬರೆದಿದ್ದಾರೆ ಅಂದರೆ ಆ ಒಂದು ಪಾಯಿಂಟ್ಸ್ಗಳು ಏನಿದ್ದಾವೆ ಎಲ್ಲನೂ ಕೂಡ ಓದಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಕೆಲವ್ರಿಗೆ ಅರ್ಥ ಆಗದೇ ಇರೋರು ಅರ್ಥ ಆಗಿರೋರನ್ನ ಹೋಗಿ ಕೇಳ್ತಾ ಇದ್ದಾರೆ ಏನು ಇದರ ಅರ್ಥ ಅಂತ. ಹೌದು ಗೈಸ್, ಆ ಒಂದು ಬೋರ್ಡ್ ಮೇಲೆ love and support from family ಅಂತ ಹಾಕಿದ್ದಾರೆ. ಸೊ ಅದರ ಅರ್ಥ ಸುಮಾರು ಜನಕ್ಕೆ ಗೊತ್ತಾಗಿಲ್ಲ. ಅಲ್ಲೇ ಇರುವಂಥ ಕಂಟೆಸ್ಟೆಂಟ್ಗಳನ್ನ ಕೇಳ್ತಾ ಇದ್ದಾರೆ, ಚಂದ್ರಪ್ರಭಾ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಎಲ್ಲರೂ ಕೂಡ. ಗಿಲ್ಲಿ ಹೇಳ್ತಾ ಇದ್ದಾರೆ, ನಾವೀಗ ಎಲ್ಲ ಏನಾದ್ರು ಕೆಲಸ ಮಾಡ್ತಾ ಇರ್ತೀವಿ, ಆಗ ಬಿಗ್ ಬಾಸ್ ಅವರು ಪಾಸ್ ಅಂದು ಮನೆಯವ್ರು ಬಂದು ಎಲ್ಲನೂ ನೋಡ್ಕೊಂಡು ಹೋಗ್ತಾರಲ್ಲ ಆ ಥರ ಅಂತ. ಅದಕ್ಕೆ ಮನೆ ಮಂದಿ ಎಲ್ಲ ಇಲ್ಲ, ಆ ಥರ ಇಷ್ಟು ಬೇಗ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಈಗಿನ ಅಪ್ಡೇಟ್ ಆಗಿದೆ. ಈ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ಗಾಯ್ಸ್.